ಬೆಳಗಿ ಈ ಕಾರ್ಯಕ್ರಮನ ಉದ್ಘಾಟಿಸಬೇಕಾಗಿ ಕೇಳ್ಕೊಳ್ತೇವೆ. ಜೋರ ಚಪ್ಪಾಳೆ ಇರಲಿ. ದೀಪದಿಂದ ದೀಪ ಹಚ್ಚಬೇಕು ಮಾನವ ಎನ್ನುವ ಒಂದು ಸುಂದರ ಗೀತೆ ಇದಕ್ಕೆ ಸಾಕ್ಷಿ ಆಗ್ತದೆ. ದೀಪ ಬೆಳಗಿ ಇಂದಿನ ಒಂದು ಸುಂದರ ಕಾರ್ಯಕ್ರಮವನ್ನು ಉದ್ಘಾಟಿಸಿದ್ದಾರೆ. ಜೈ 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 ಸೋಮೇಶ್ವರ ಎನ್ನುವಂಥ ಒಂದು ಭಕ್ತಿ ಗೀತೆಯ ವಿಡಿಯೋ ನಿಮ್ಮ ಮುಂದೆ ಪ್ರಸ್ತುತಪಡಿಸಿದ್ದೇವೆ. ಅದಕ್ಕೆ ನೀವೆಲ್ಲರೂ ಸಾಕ್ಷಿ ಆಗ್ತಿದ್ದೀರಿ. ಹಾಗೆ ಇನ್ನೇನಿಲ್ಲ, ಒಂದು ವಿಡಿಯೋವನ್ನು ಪ್ರಸಾರ ಮಾಡೋಣ, ಎಲ್ಲರೂ ಕೆಳಗೆ ಕುಳಿತು ನೋಡೋಣ. ಇಲ್ಲಿ ನೀವು ಇಲ್ಲೇ ಕುಳಿತುಕೊಂಡು ನೋಡ್ಬೋದು, ಸೈಡಲ್ಲಿ ಕುಳಿತು ಚೇರಲ್ಲಿ. ಓಂ ಶ್ರೀ ಸೋಮೇಶ್ವರಾಯ ನಮಃ. ಓಂ ಶ್ರೀ ಸೋಮೇಶ್ವರಾಯ ನಮಃ. ಓಂ ಶ್ರೀ ಸೋಮೇಶ್ವರಾಯ ನಮಃ. ಮೂಡುಕೇರಿಯಲ್ಲಿ ಮೂಡಿ ಬಂದ ಶ್ರೀ ಸೋಮೇಶ್ವರನೇ, ಹೇ ಮಹೇಶ್ವರನೇ. ಮೂಡುಕೇರಿಯಲ್ಲಿ ಮೂಡಿ ಬಂದ ಶ್ರೀ ಸೋಮೇಶ್ವರನೇ, ಭಕ್ತರೆಲ್ಲರ ಕಾಯುವ ಹೇ ಮಹೇಶ್ವರನೇ.
ಆಡಳಿತ ಮುಕ್ತೇಶ್ವರರು ನಮ್ಮ ದೇವಸ್ಥಾನದ ವತಿಯಿಂದ ಒಂದು.
ಬಹಳ ಪ್ರೀತಿಯಿಂದ ಸನ್ಮಾನ ಮಾಡಿದ್ದಾರೆ. ಪ್ರೀತಿಯಿಂದ ಹೃತ್ಪೂರ್ವಕವಾಗಿ ನನ್ನ ಸನ್ಮಾನ ಸ್ವೀಕರಿಸಿದ್ದೇನೆ. ತುಂಬ ಖುಷಿ ಆಯ್ತು ಸರ್. ಆಮೇಲೆ ಅವ್ರ ಬಗ್ಗೆ ಹೇಳೋದಾದರೆ ಒಂದು ಡೈನಮಿಕ್ ಪರ್ಸನ್ ಅವರು. ತುಂಬ ಹತ್ತು ಹಲವಾರು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಹಲವಾರು ಕೆಲಸವನ್ನು ಒಟ್ಟಿಗೆ ಮಾಡ್ತಾ ಇರ್ತಾರೆ. ಹಾಡು ಹೇಳ್ತಾರೆ, ಟ್ರ್ಯಾಕ್ ಸಿಂಗಿಂಗ್ ಮಾಡ್ತಾರೆ, ಲೈವ್ ಪ್ರೋಗ್ರಾಮ್ ಕೊಡ್ತಾರೆ, ಫೇಸ್ಬುಕ್ಕಲ್ಲಿ ಇರ್ತಾರೆ, ಯೂಟ್ಯೂಬಿಗೆ ಅಪ್ಲೋಡ್ ಮಾಡ್ತಾರೆ, ಬ್ಲಾಗಲ್ಲಿ ಇರ್ತಾರೆ, ಜೊತೆಗೆ ಕ್ಲಾಸ್ ಕೂಡ ಮಾಡ್ತಾರೆ. ಇತ್ತೀಚೆಗಂತೂ ತುಂಬ ಕ್ಲಾಸಸ್ಸನ್ನು ಹಾಕ್ಕೊಂಡಿದ್ದಾರೆ ಟ್ರ್ಯಾಕ್ ಸಿಂಗಿಂಗ್ ಅಂತೇಳಿ. ಬೇರೆ ಎಲ್ಲರೂ ಕೂಡ ಕ್ಲಾಸಸ್ಸನ್ನು ಹಾಕ್ಕೊಂಡಿದ್ದಾರೆ. ಬಟ್ ಇವ್ರದ್ದು ವಿಶೇಷ ಏನಂತಂದರೆ ಅವರು ಮಕ್ಕಳನ್ನು ವೇದಿಕೆ ಹತ್ತಿಸ್ಕೊಳ್ತಾರೆ. ಸೊ ಅದು ಎಲ್ಲರೂ ಮಾಡೋದಿಲ್ಲ. ಕ್ಲಾಸ್ ಬರೀ ಕ್ಲಾಸ್ ಮಾಡೋದಲ್ಲ, ಮತ್ತು ಮಕ್ಕಳಿಗೆ ವೇದಿಕೆಯನ್ನು ಅವಕಾಶವನ್ನು ಒದಗಿಸ್ಕೊಡ್ತಾರೆ. ಸೊ ಅದರಿಂದ ಕಾನ್ಫಿಡೆನ್ಸ್ ಬರ್ತದೆ ಅಂತ ಮಕ್ಕಳಿಗೆ ಒಂದು ಹಾಡಲಿಕ್ಕೆ ಒಂದು ಕಾನ್ಫಿಡೆನ್ಸ್ ಬರ್ತದೆ, ಆತ್ಮಸ್ಥೈರ್ಯ. ಹಾಗಾಗಿ ಅವ್ರದ್ದು ಇಂಪ್ರೂವ್ಮೆಂಟ್ ಆಗುತ್ತೆ.
ಎಂದು ಸನ್ಮಾನಿತರಾಗಿ ಅವರೇ ಮ್ಯೂಸಿಕ್ ನೀಡಿದ್ದಕ್ಕೆ ಕೀಬೋರ್ಡ್ ಟ್ಯೂನ್ ಎಲ್ಲ ಇವರದೇ. ನಿಜವಾಗಿ ಜೋರ ಚಪ್ಪಾಳೆ ಇರಲಿ ರವಿಕಾರಂತ್ ಕೋಟ ಸರ್ ಅವರಿಗೆ. ಅದೇ ರೀತಿ ಅವರು ತುಳಸಿ ಭಟ್ಟವರು, ಅಂದ್ರೆ ನಮ್ಮ ಚೆಂಡೆ ಭಟ್ರ ಮಗಳು, ಸಾಹಿತ್ಯವನ್ನು ಬರೆದಿದ್ದಾರೆ. ಅದಕ್ಕೆ ಮೂಲ ಕಾರಣ ಅದರ ಮೂಲ ಪ್ರತಿಯನ್ನು ನಿರಂಜನ ಅಡಿಗ ಅವರ ಅವರ ಪುಸ್ತಕವನ್ನು ಓದಿ ಅದರಲ್ಲಿ ಇರುವಂತಹ ವಿಷಯವನ್ನು ಇದಕ್ಕೆ ಹಾಡಿಗೆ ಅಳವಡಿಸಿದ್ದಾರೆ. ಈ ಹಾಡು ಹೇಗಿದೆ ಅನ್ನೋದನ್ನ ನಮ್ಮ ಪ್ರಿನ್ಸಿಪಲ್ ಸರ್ ಅವರು ಹೇಳಬೇಕು. ಅವರು ಅವರ ಅದರ ಬಗ್ಗೆ ಒಂದೆರಡು ಮಾತಾಡಬೇಕು. ಅವರಿಗೊಮ್ಮೆ ಜೋರ ಚಪ್ಪಾಳೆ ಇರಲಿ.
ಇಲ್ಲಿ ಕುಳಿತಿರುವ ಎಲ್ಲ ಕಿರಿಯರೇ, ರಾಜೇಶ್ ಶಾನ್ಭೋಗ್ರೆ, ಭಕ್ತಾದಿಗಳೇ, ಒಳ್ಳೆ ಪುಣ್ಯ ಕಾರ್ಯಕ್ಕೆ ಬಂದಿದ್ದೀರಿ. ನಾನು ಸುಮಾರು ಒಂದೂವರೆ ಗಂಟೆ ಕಾಲ ಕುಳಿತು ಕೇಳಿದೆ. ಏನಾಯ್ತು ಅಂತ ಹೇಳಿದ್ರೆ ನನಗಂತೂ ಬಹಳ ಖುಷಿಯಾಯಿತು. ಇವತ್ತು ನೀವು ಆ ರಕ್ಷಕರು ಬಂದಿದ್ದೀರಲ್ಲ, ಎಷ್ಟು ಸಂತೋಷ ನಮಗೆ. ನಮ್ಮ ಜನರಿಗೆ ಆ ತೃಪ್ತಿ ಇವತ್ತು ಕಡಿಮೆ ಆಗ್ತಾ ಇದೆ. ಅದನ್ನು ಬೆಳೆಸಲಿಕ್ಕೆ ಇಂಥ ಕಾರ್ಯಕ್ರಮಗಳನ್ನು ಹೆಚ್ಚುವರಿ ಮಾಡುವ, ಮಾತಾಡುವಂಥ ಸಮಯ ಇದಲ್ಲ. ಆದರೆ ಒಂದು ನನ್ನ ಅನಿಸಿಕೆಯನ್ನು ಹೇಳಲೇಬೇಕು. ಈ ಪುಣ್ಯ ಕಾರ್ಯಕ್ಕೆ ಬರುವಂಥ ಭಕ್ತಾದಿಗಳು ನಿಮ್ಮ ಮಕ್ಕಳನ್ನ ಆದಷ್ಟು ಹೆಚ್ಚಿನ ಸಂಖ್ಯೆಯಲ್ಲಿ, ಇದು ಅದು ಕಡಿಮೆ ಆಗ್ತಾ ಇದೆ, ನಾವು ಸ್ವಲ್ಪ ಪ್ರಾಯ ಹೆಚ್ಚಾದವರು ಬರುವುದು ಜಾಸ್ತಿ, ಮಕ್ಕಳನ್ನ ಕರ್ಕೊಂಡು ಬಂದು ಇಂಥ ಕಾರ್ಯಕ್ರಮವನ್ನ ವೀಕ್ಷಿಸಿ ಈಶ್ವರನ ಅನುಗ್ರಹ ಪಡೆ ಪಡೆದುಕೊಂಡು ಹೋಗ್ಬೇಕಂತ ಹೇಳ್ತಾ, ರಾಜೇಶರ ಸಂಗೀತ ಇದನ್ನ ನಮ್ಮ ಇಲ್ಲಿಯ ಚಿಕ್ಕ ಮಕ್ಕಳಿಗೆ, ಇಲ್ಲಿ ಮಾತ್ರ ಅಲ್ಲ, ಬಹುಶಃ ಹಂದಾಡಿ, ಕೆಲವು ಕೊಕ್ಕಣೆ ಎಲ್ಲವರಿಗೆ ಹೇಳಿಕೊಟ್ಟು ಇವತ್ತು ಮಕ್ಕಳಿಗೆ ಯಾವ ರೀತಿಯ ಶಿಕ್ಷಣ ಬೇಕೋ ಅದನ್ನ ಅವರು ಕೊಡ್ತಾ ಇದ್ದಾರೆ. ನಾನು ಯಾಕೆ ಹೇಳ್ತಾ ಇದ್ದೇನೆ, ಒಬ್ಬ ಅಧ್ಯಾಪಕನಾಗಿ ಕಾರಂತರು ಇದ್ದಾರೆ ಇಲ್ಲಿ. ನಾವು ಇವತ್ತು ಶಿಕ್ಷಣ ನಮ್ಮ ಶಾಲೆಯಲ್ಲಿ ಸಾವಿರಾರು ಜನರಿಗೆ ಕೊಡ್ತೇವೆ.
ತೊಂಬತ್ತು ಅಥವಾ ತೊಂಬತ್ತೈದು ನೂರು ಮಾರ್ಕ್ ಪಡೆಯಲಿಕ್ಕೆ ಮಾತ್ರ ಆ ಶಿಕ್ಷಣವನ್ನು ಕೊಡಿತಾ ಕೊಡ್ತಾ ಇದ್ದೇವೆ. ಇಂತಹ ಸಾಂಸ್ಕೃತಿಕ ಶಿಕ್ಷಣವನ್ನ ಕೊಡ್ಲಿಕ್ಕೆ ನೀವೆಲ್ಲರೂ ಸಹಕಾರ ಮಾಡಿದ್ರೆ ಮಾತ್ರ ಆಗ್ತದೆ. ರಾಜೇಶ್ರೇ, ಆಮೇಲೆ ಶ್ರೀಮತಿ ಶಾಸ್ತ್ರಿಯವರು ಇಲ್ಲಿ ಇದ್ರೆ ನೀವು ಇದನ್ನ ನಿರಂತರವಾಗಿ ನಡೆಸಬೇಕು. ಇದು ಬೇಜಾರಾಗ್ಬೋ ಎಲ್ಲ ಸರ್ ಬಹಳ ಹೇಳುದುಂಟು, ಆದ್ರೂ ಇದನ್ನ ನೀವು ಪೂರೈಸಬೇಕು. ನಿಮಗೆ ಸೋಮೇಶ್ವರನ ಅನುಗ್ರಹ ಸದಾ ಇರ್ತದೆ ಅಂತ ಹೇಳ್ತಾ ನೋಡಿ, ಯಾವುದೇ ಆಗಲಿ ತಲೆ ಅದು ತಲೆಗೆ ಹೋದ್ರೆ ತೃಪ್ತಿ ಆದ್ರೆ ಖುಷಿ ಆದ್ರೆ ಬೇರೆ ಏನು ಬೇಡ. ಹಾಡು ಹೇಳಿದ್ರಲ್ಲ, ಬಹುಶಃ ಅದರಲ್ಲಿ ನಮ್ಮ ಭಜನೆಯವರು ಕೆಲವರು ಇದ್ದಾರೆ, ಅವರಿಗೆಲ್ಲ ಬಹಳ ಖುಷಿ ಆಗಿರ್ಬಹುದು. ಹಾಡು ಖುಷಿ, ಹಾಡು ಖುಷಿ ಅಂತ ಹೇಳಿದ್ರೆ ಅವರಿಗೆ ಒಂದು ವಂಶವಾಹಿನಿ ಬಂದಿದೆ. ಇಲ್ಲಿ ಬಹಳ ಹಿಂದೆ ಅವರ ಹೆಸರು ಹೇಳಿದ್ರೆ ನಿಮಗೆ ಪರಿಚಯ, ಕಾಳಿಂಗರಾವ್ ಅಂತ, ಪಾಂಡೇಶ್ವರ ಕಾಳಿಂಗರಾವ್ ಅಂತ ಅವರ ಹಿನ್ನೆಲೆ ಇದ್ದಂತ ಈ ಬಾರ್ಕೂರು ಮೂಡುಕೇರಿ. ಹಾಗಾಗಿ ಸ್ವಾಭಾವಿಕವಾಗಿ ಆ ಹಿರಿಯರ ವಂಶವಾಹಿನಿ ಅಂತ ಜೆನೆಟಿಕ್ ಬಂದೇ ಬರ್ತದೆ. ನಿಮ್ಮೆಲ್ಲರಿಗೂ ಶ್ರೀ ದೇವರು ಅನುಗ್ರಹಿಸಲಿ ಅಂತ ಪ್ರಾರ್ಥಿಸಿ.
ಎಲ್ಲ ದೂರ ದೂರ ಹೋಗ್ಬೇಕು. ಆದ್ರೆ ಇವತ್ತೆಲ್ಲ ಇವರು ರಕ್ತಗತವಾಗಿ, ಸರ್ ಹೇಳಿದ ಹಾಗೆ ಇವರಿಗೆ ರಕ್ತಗತವಾಗಿ ಆ ಕಲೆ ಬಂದಿದೆ, ಸಂಗೀತದ ಒಂದು ವಂಶ ಇವರದ್ದು. ಇವರು ಹಿರಿಯರೆಲ್ಲ ಸಂಗೀತದಲ್ಲೇ ಬೆಳಗಿ ಬಂದಂತಹ ಬಾರ್ಕೂರನ್ನ ಬೆಳಗಿಸುವಂತ ಸಿನಿಮಾದಲ್ಲಿ ಕಾಳಿಂಗರಾವರ ಸಂಗೀತಗಳು ತುಂಬಾ ಪ್ರಸಿದ್ಧವಾಗಿರತಕ್ಕಂಥ ನಾವೆಲ್ಲ ಕೇಳಿದ್ದೇವೆ. ಅಂತಹ ಕುಟುಂಬದಲ್ಲಿ ಹುಟ್ಟಿರತಕ್ಕಂಥ ರಾಜೇಶ್ ಅವರಿಗೆ ಸದಾ ನಗುಮುಖ ಅವರದ್ದು, ನಗಾಡ್ತಾ ಇರ್ತಾರೆ. ನಾನು ಯಾವತ್ತೂ ಸಿಟ್ಟು ಮುಖ ನೋಡ್ಲಿಲ್ಲ, ಸುಂದರವಾದ ಮುಖದ ಸುಂದರವಾದ ದಂತ ಪಂಕ್ತಿಗಳನ್ನು ತೋರಿಸುತ್ತಾ ಎಲ್ಲರ ಪ್ರೀತಿ ಪಾತ್ರರಾಗಿರ್ತಕ್ಕಂತಹ Rajesh Shanbhogue ಅವರ ಸಂಗೀತದ ಅವರ ಜೊತೆಗೆ ಯಾರೆಲ್ಲ ಅವರು ಸಹಕರಿಸಿದ್ದಾರೆ ಅವರೆಲ್ಲರಿಗೂ ಸೋಮೇಶ್ವರ ಆಯುರ ಆರೋಗ್ಯ ಐಶ್ವರ್ಯ ಸಕಲ ಸೌಭಾಗ್ಯ ಸಂಪತ್ತನ್ನ ಇನ್ನೂ ಸಹ ಬಾರ್ಕೂರನ್ನ ಬೆಳಗಿಸ್ತಕ್ಕಂಥ ಸಂಗೀತದ ಕಾರ್ಯಕ್ರಮವನ್ನು ಬೆಳಗಿಸ್ತಕ್ಕಂಥ ಅವಕಾಶಗಳನ್ನ ಈ ಊರಿನಲ್ಲಿ ಸಂಗೀತ ಪ್ರೇಮಿಗಳನ್ನು ಜಾಸ್ತಿ ಆಗಲಿ, ಸಂಗೀತ ಕಲಾವಿದರು ಜಾಸ್ತಿ ಆಗಲಿ ಎಂದು ಹಾರೈಸುತ್ತಾ ನನ್ನ ಅವಕಾಶಕ್ಕೆ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ.
ರಮೇಶ್ ಭಟ್ರೆ, ಕಾರಂತ್ರೆ, ರಾಜೇಶ್ರವರೇ, ಹಾಗೆ ನೆರೆದಿರುವ ಎಲ್ಲ ಭಕ್ತಾಭಿಮಾನಿಗಳೇ, ಬೆಳಗಿನಿಂದ ಇಲ್ಲಿಯವರೆಗೆ ಬಹಳ ಉತ್ತಮವಾಗಿ ಕಾರ್ಯಕ್ರಮ ಮೂಡಿಬಂದಿದೆ. ಮಧ್ಯಾಹ್ನ ಶತರುದ್ರಾಭಿಷೇಕ ಹಾಗೂ ಅನ್ನ ಸಂತರ್ಪಣೆಗೆ ಬಹುಸಂಖ್ಯೆಯಲ್ಲಿ ಹೆಚ್ಚಿನ ಎಲ್ಲ ಭಕ್ತಾದಿಗಳು ಆಗಮಿಸಿ ಅದನ್ನು ಯಶಸ್ವಿಯಾಗಿ ನೆರವೇರಿಸಿ ಶ್ರೀದೇವರ ಕೃಪೆಗೆ ಪಾತ್ರರಾಗಿದ್ದೀರಿ. ಅದೇ ರೀತಿ ಈ ಒಂದು ಸಂಗೀತ ರಸಮಂಜರಿಯಲ್ಲಿ ತಾವೆಲ್ಲ ಭಾಗವಹಿಸಿ, ರಂಗಪೂಜೆಯಲ್ಲಿ ಭಾಗವಹಿಸಿ ಶ್ರೀದೇವರ ಕೃಪೆಗೆ ಪಾತ್ರರಾಗಿದ್ದೀರಿ. ಈ ಶುಭ ಸಂದರ್ಭದಲ್ಲಿ ನಮ್ಮವರೇ ಆದ Rajesh Shanbhogue ನಮ್ಮ ಶ್ರೀದೇವರ ಮಹಿಮೆಯನ್ನು ತನ್ನ ಹಾಡಿನ ಮೂಲಕವಾಗಿ ಕೇವಲ ಬಾರ್ಕೂರಿಗೆ ಮಾತ್ರವಲ್ಲ, ದೇಶ ವಿದೇಶಗಳಿಗೆ ತಲುಪುವಂತೆ ಈ ದೇವರ ಕೀರ್ತಿಯನ್ನ ಹೆಚ್ಚಿಸುವಲ್ಲಿ, ಅವರ ಹೆಸರನ್ನ ಜನರಿಗೆ ತಿಳಿಸುವಲ್ಲಿ ಈ ಒಂದು ಹಾಡಿನ ಮೂಲಕ ಸಹಕರಿಸಿದ್ದಾರೆ. ಆ ಸಂದರ್ಭದಲ್ಲಿ ದೇವಸ್ಥಾನದ ಪರವಾಗಿ ಹಾಗೂ ಊರವರ ಪರವಾಗಿ ಅವರಿಗೆ ತುಂಬು ಹೃದಯದ ಕೃತಜ್ಞತೆಯನ್ನು ಹೇಳಲಿಕ್ಕೆ ಇಚ್ಛೆಪಡ್ತೇನೆ. ಶ್ರೀದೇವರು ಅವರಿಗೆ ಇನ್ನೂ ಹೆಚ್ಚಿನ ಶಕ್ತಿಯನ್ನು ಕೊಡಲಿ. ಕೇವಲ ಮುಡುಕೇರಿ ಸೋಮೇಶ್ವರನ ಮಾತ್ರ ಅಲ್ಲ, ಪಂಚಲಿಂಗೇಶ್ವರ ಹಾಗೆ ಬೇರೆ ಬೇರೆ ದೇವಸ್ಥಾನಗಳ ಈ ಒಂದು ವಿಡಿಯೋವನ್ನು ಅವರು ಬಿಡುಗಡೆ ಮಾಡಿದ್ದಾರೆ. ಇನ್ನೂ ಹೆಚ್ಚಿನ ರೀತಿಯಲ್ಲಿ ಅವರ ಈ ಕಲಾ ಸೇವೆ ನಡೆಯಲಿ ಅಂತ ಭಗವಂತನಲ್ಲಿ ಹಾರೈಸಿ ನನ್ನ ಮಾತನ್ನು ಮುಗಿಸ್ತೇನೆ.